Three letter Kannada words. ಔತಣ, ಘಟಕ, ಹರಣ, ಫಲಕ, ಔರಸ, ಪಠಣ, ಔಡಲ, ಸಫಲ, ಕಥನ, ಪದಕ, ಭರತ, ಪವನ, ಭವನ, ಮನನ, ಐದಳ, ಔಷಧ, ಧವಳ, ದಸರ, ಮಥನ, ಶತಕ, ಜಠರ, ದಶಕ, ಘಟಕ, ಸಾಗರ, ಉದಯ, ಸಾಧನ, ಸಮರ, ವಿಮಾನ, ವದನ, ಬುಗುರಿ, ಶಪಥ, ಅಂಗಳ, ಶರಣ, ಅಂಬಾರಿ, ನಗರ, ಗೆಳೆಯ, ಸಫಲ, ನವಿಲು, ಅರಸ, ರಮಣ, ಮಮತಾ, ಜಲಕ, ನಮನ, ಔಷಧ, ಭವನ, ಜನರು, ಸಾಧನ, ದಸರ.